ಜಮಖಂಡಿ ನಗರದ ಬಸವ ಭವನದಲ್ಲಿ ಜಮಖಂಡಿ ವಿಧಾನಸಭಾ ಮತಕ್ಷೇತ್ರದ ಕೈ ಕಾರ್ಯಕರ್ತರ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಬಾಗಲಕೋಟ ಲೋಕಸಭಾ ಕ್ಷೇತ್ರದ congress ಪಕ್ಷದ ಅಭ್ಯರ್ಥಿಯಾದ ಸಂಯುಕ್ತ ಎಸ್ ಪಾಟೀಲ್ ರವರು ಮತಯಾಚನೆ ಮಾಡಿದರು.
ಎಲ್ಲ ನನ್ನ ಮಾಧ್ಯಮದ ಮಿತ್ರರೇ, ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ನಾನು ನಿಮ್ಮೆಲ್ಲರಲ್ಲಿಯೂ ಕ್ಷಮೆ ಯಾಚಿಸಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಾನು ಈ ಕಾರ್ಯಕ್ರಮಕ್ಕೆ ಎಲ್ಲರಿಗಿಂತ ಮೊದಲು ಬಂದು ನಾ ಕುಂದಿರ್ಬೇಕಾಗಿತ್ತು. ಆದ್ರೆ ನನ್ನ ಒಂದು ತಪ್ಪಿಗೆ ನೀವೆಲ್ಲರೂ ಕೂಡ ನನಗೆ ಕ್ಷಮೆಯನ್ನು ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ಬಹಳ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇವತ್ತು ನನ್ಗೆ ಬಹಳ ಖುಷಿ ಅನಿಸ್ತೈತಿ. ಯಾಕಂತಂದ್ರ ಬಾಗಲಕೋಟೆಯಲ್ಲಿ ನನಗ ಅತಿ ಹೆಚ್ಚು ಪ್ರೀತಿ ಇರುವಂತಹ ಮತಕ್ಷೇತ್ರ ಯಾವ್ದಾದ್ರು ಇತ್ತು ಅಂತಂದ್ರೆ ಅದು ಜಮಖಂಡಿ ಅದ. ನೀವೆಲ್ಲರೂ ಆಲೋಚನೆ ಮಾಡ್ಬೇಕು ಯಾಕದು ಅಂತ. ಯಾಕಂತಂದ್ರೆ ಬಾಗಲಕೋಟೆಯಲ್ಲಿ ನಾನು ಮೊದಲು ಪ್ರಚಾರ ಸಭೆಗಳನ್ನ ನಡೆಸ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ನಾನು ಆನಂದ್ ಸರ್ ಜೊತೆ ಬಹಳ ಜಾಸ್ತಿ ಕುಂದಿರ್ತಿದ್ದೆ. ಅವಾಗ ಎಲ್ಲರೂ ಹೇಳಕ್ ಶುರು ಮಾಡಿದ್ರು, ಆನಂದ್ ಸರ್ ನಿಮ್ಮನ್ನ ನೋಡಿದ್ರೆ ಅಕ್ಕ ತಂಗಿ ನೋಡಿದಾಗ, ಅಣ್ಣ ತಂಗಿ ನೋಡಿದಾಗ ಅನಿಸ್ತೈತಿ ಅಂತ ಶುರು ಮಾಡಿದ್ರು. ಸೊ ಅದಕ್ಕೆ ನನಗೇನ್ ಖುಷಿ ಅಂತಂದ್ರ, ನಮ್ಮ ಅಣ್ಣನ ಊರಿಗೆ ನಾನು ಬಂದೀನಿ ಅಂತಂದ್ರೆ ಅದಕ್ಕಿಂತ ಖುಷಿಯ ವಿಷಯ ಯಾವುದೂ ಇಲ್ಲ ಅಂತ ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಆದ್ರ ಇವತ್ತು ನಾವೆಲ್ಲರೂ ಸೇರಿರುವಂತಹ ಉದ್ದೇಶ ಏನು ಅಂತಂದ್ರ, ಇದು ಸಂಯುಕ್ತ ಪಾಟೀಲ್ ಅವರ ಚುನಾವಣೆ ಅಂತ ನಾವೆಲ್ಲರೂ ಸೇರಿಲ್ಲ. ಇಲ್ಲಿರುವಂತಹ ಪ್ರತಿಯೊಬ್ಬ congress ಕಾರ್ಯಕರ್ತರಿಗೆ ನಾನೇನ್ ಹೇಳಕ್ ಇಚ್ಛಾ ಪಡ್ತೀನಿ ಅಂತಂದ್ರ, ಜಮಖಂಡಿ ಅಂತಂದ್ರ ಅದು ಸಿದ್ದು ನ್ಯಾಮಗೌಡರವರ ನಾಡು. ಅವ್ರ ನಾಡೊಳಗ ನಾವೆಲ್ಲರೂ congress ಕಾರ್ಯಕರ್ತರಾಗಿವಿ ಅಂತಂದ್ರ, ನಾವು ಎಂತ ಕಾರ್ಯಕರ್ತರಾಗ್ಬೇಕು ಅಂತಂದ್ರ ಇತಿಹಾಸವನ್ನ ಬರೆಯುವಂತಹ ಕಾರ್ಯಕರ್ತರಾಗೋಣ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಇಚ್ಛಾ ಪಡ್ತೀನಿ. ಯಾಕಂತಂದ್ರೆ ಸಿದ್ದು ನ್ಯಾಮಗೌಡರವರು ಅಂತಂದ್ರೆ ಸಾಮಾನ್ಯ ವ್ಯಕ್ತಿ ಅಲ್ಲ ಅವರು. ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸವನ್ನ ಬರೆದವರು. ಆದ್ರೆ ಅವ್ರು ಯಾರ ಪರ ಕೆಲಸ ಮಾಡ್ಯಾರ ಅವರ ಅಳಿವು ಉಳಿವಿನ ಒಂದು ಪ್ರಶ್ನೆ ಇವತ್ತು ನಾವು ಎದುರಿಸ್ಲಿಕತ್ತೀವಿ ಅಂತ ಇರುವಂತಹ ಎಲ್ಲಾ congress ಕಾರ್ಯಕರ್ತರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ದೇಶದೊಳಗ ಜಮಖಂಡಿಯಲ್ಲಿ ವಿಶೇಷವಾಗಿ ಇಲ್ಲಿರುವಂತಹ ಜನರು, congress ಕಾರ್ಯಕರ್ತರು, ನಾವೆಲ್ಲರೂ ಹೋರಾಟ ಎದಕ್ ಮಾಡ್ತೀವಿ ಅಂತಂದ್ರ ರೈತರ ಉಳಿವಿನ ಬೆಳವಿಗಾಗಿ. ಅಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತೇನಾಗೈತಿ ಅಂತಂದ್ರ ಒಂದು ದೊಡ್ಡ ಪ್ರಶ್ನೆ ಕರ್ನಾಟಕ ರಾಜ್ಯಕ್ಕೆ, ಭಾರತ ದೇಶಕ್ಕೆ ನಾವು ಎದುರಿಸ್ಲಿಕತ್ತೀವಿ. ಇವತ್ತು ನಿಮ್ಮೆಲ್ಲರಿಗೂ ಗೊತ್ತಿರುವಂಗ ನಾವು ಎರಡು ಬರಗಾಲವನ್ನ ಎದುರಿಸ್ತೀವಿ, ಹೌದಿಲ್ರಿ ಕಾಕರಿ?
ಈ ಸಂದರ್ಭದಲ್ಲಿ ಸಚಿವರು ಶಿವಾನಂದ ಪಾಟೀಲ, ಶಾಸಕರು ಜಿಟಿ ಪಾಟೀಲ್ ಸೇರಿದಂತೆ ಹಲವು ಮುಖಂಡರು, ಸಾವಿರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.